Bheema Theerada ರಕ್ತ ಚರಿತ್ರೆ. ಭೀಮಾತೀರದಲ್ಲಿ ಬೆಳ್ಳಂಬೆಳಗ್ಗೆ ಮತ್ತೆ ರಕ್ತದೋಕುಳಿ. ರೌಡಿ ಶೀಟರ್ ಮೇಲೆ ಏಕಾಏಕಿ ಮೂರು ಸುತ್ತಿನ ಗುಂಡಿನ ದಾಳಿ. ರೌಡಿ ಶೀಟರ್ Bhimanagouda ಬಿರಾದಾರ್ ಭೀಕರವಾಗಿ ಮರ್ಡರ್ ಮಾಡಲಾಗಿದೆ. ಮುಂದುವರಿದ ಭೀಮಾ ತೀರದ ರಕ್ತ ಚರಿತ್ರೆ. ಭೀಮಾತೀರದಲ್ಲಿ ಬೆಳ್ಳಂಬೆಳಗ್ಗೆ ಮತ್ತೆ ರಕ್ತದೋಕುಳಿ. ರೌಡಿ ಶೀಟರ್ ಮೇಲೆ ಏಕಾಏಕಿ ಮೂರು ಸುತ್ತಿನ ಗುಂಡಿನ ದಾಳಿಯನ್ನ ನಡೆಸಲಾಗಿದೆ. ರೌಡಿ ಶೀಟರ್ Bhimanagouda ಬಿರಾದರ್ ಭೀಕರ ಮರ್ಡರ್. ಚಡಚಣ ತಾಲೂಕಿನ ದೇವರ ನೆಂಬರಗಿ ಗ್ರಾಮದಲ್ಲಿ ಗುಂಡಿನ ಮೊರೆತ. ಮೂರ್ನಾಲ್ಕು ಮಂದಿ ಮುಸುಕುಧಾರಿಗಳಿಂದ ಫೈರಿಂಗ್ ಮಾಡಲಾಗಿದೆ. ಸಲೂನ್ಗೆ ತೆರಳಿದ್ದಂತಹ Bhimanagouda ಬಿರಾದಾರ್ಗೆ ಗುಂಡೇಟು ತಗುಲಿದೆ. ಏರ್ ಕಟಿಂಗ್ ಮಾಡುವವನ ಕಣ್ಣಿಗೆ ಖಾರದ ಪುಡಿ ಎರಚಿ ದಾಳಿಯನ್ನ ಮಾಡಲಾಗಿದೆ. ರೌಡಿ ಶೀಟರ್ ಭೀಮನಗೌಡನ ತಲೆ ಎದೆಗೆ ಗುಂಡು ತಗುಲಿದೆ. ಹಳೆಯ ವೈಷಮ್ಯದ ಹಿನ್ನೆಲೆ ಗುಂಡು ಹಾರಿಸಿರುವಂತಹ ದುಷ್ಕರ್ಮಿಗಳು. ಸ್ಥಳಕ್ಕೆ ಚಡಚಣ ಠಾಣೆ ಪೊಲೀಸರು ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಈ ಭೀಮಾ ತೀರದಲ್ಲಿ ಪದೇ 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 ಇಂಥ ಪ್ರಕರಣಗಳು ಮರುಕಳಿಸ್ತಾ ಇದೆ. ಆ ಭಾಗದ ಜನರು ನೆಮ್ಮದಿಯಾಗಿ ನಿದ್ದೆ ಮಾಡುವ ಹಾಗಿಲ್ಲ, ಅಷ್ಟರ ಮಟ್ಟಿಗೆ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಪ್ರತಿ ತಿಂಗಳು ಒಂದು ಅಥವಾ ಎರಡು ಈ ರೀತಿಯಾದಂತಹ ಕೊಲೆಗಳು ಆಗ್ತಾ ಇದ್ದಾವೆ. ಇದೀಗ ಮತ್ತೊಂದು ಕೊಲೆಯಾಗಿದೆ. ಸಲೂನ್ಗೆ ತೆರಳಿದಂತಹ ಭೀಮನ ಗೌಡನನ್ನ ಕಣ್ಣಿಗೆ ಖಾರದ ಪುಡಿ ಎರಚಿ ಆತನ ಎದೆಗೆ ಇರಿದು ಆತನನ್ನ ಸ್ಥಳದಲ್ಲೇ ಮುಗಿಸುವಂತಹ ಕೆಲಸವನ್ನ ಮಾಡಿದ್ದಾರೆ ದುಷ್ಕರ್ಮಿಗಳು. ರೌಡಿ ಶೀಟರ್ ಮೇಲೆ ಏಕಕಾಲಕ್ಕೆ ಮೂರು ಬಾರಿ ಈ ಗುಂಡನ್ನ ಹಾರಿಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಕಳೆದ ಬಾರಿಯೂ ಕೂಡ, ಕಳೆದ ತಿಂಗಳು ಕೂಡ ನೋಡಿ, ಈತನೇ Bhimanagouda ಸಾವನ್ನಪ್ಪಿರುವಂತಹ ವ್ಯಕ್ತಿ. ಕಳೆದ ತಿಂಗಳು ಕೂಡ ಇದೇ ರೀತಿಯಾಗಿ ಭೀಕರವಾಗಿ ಕೊಲೆ ಮಾಡಲಾಗಿತ್ತು. ಇದೀಗ ಮತ್ತೆ ಭೀಮಾ ತೀರದಲ್ಲಿ ರಕ್ತದೋಕುಳಿ. ರೌಡಿ ಶೀಟರ್ ಮೇಲೆ ಏಕಾಏಕಿ ಮೂರು ಸುತ್ತಿನ ದಾಳಿಯನ್ನ ಮಾಡಿದ್ದಾರೆ. ಚಡಚಣ ತಾಲೂಕಿನ ದೇವರ ನಿಂಬರಗಿ ಗ್ರಾಮದಲ್ಲಿ ಆಗಿರುವಂತಹ ಘಟನೆ ಇದು. ಮೂರ್ನಾಲ್ಕು ಮಂದಿ ಮುಸುಕುಧಾರಿಗಳಿಂದ ಫೈರಿಂಗ್ ಮಾಡಲಾಗಿದೆ. ಮುಖಕ್ಕೆ ಮಾಸ್ಕ್ ಅನ್ನ ಹಾಕೊಂಡು ಬಂದು ಫೈರಿಂಗ್ ಮಾಡಿದ್ದಾರೆ. Bhimanagouda ಬಿರಾದಾರ್ಗೆ ಗುಂಡೇಟು ತಗುಲಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಏರ್ ಕಟ್ಟಿಂಗ್ ಮಾಡುವವನ ಕಣ್ಣಿಗೆ ಖಾರದ ಪುಡಿ ಎರಚಿ ಈ ದಾಳಿಯನ್ನ ಮಾಡಲಾಗಿದೆ. ರೌಡಿ ಶೀಟರ್ ಭೀಮನಗೌಡನ ತಲೆ ಮತ್ತೆ ಎದೆಗೆ ಈ ಗುಂಡು ತಗುಲಿದೆ. ಹಳೆಯ ವೈಷಮ್ಯವೇ ಈ ಕೊಲೆಗೆ ಕಾರಣ ಅಂತ ಕೂಡ ಹೇಳಲಾಗ್ತಾ ಇದೆ. ಸ್ಥಳಕ್ಕೆ ಪೊಲೀಸ್ನವರು ಕೂಡ ಬಂದು ಭೇಟಿಯನ್ನ ಕೊಟ್ಟು ಸ್ಥಳ ಪರಿಶೀಲನೆಯನ್ನ ಕೂಡ ಮಾಡಿಕೊಂಡು ಪ್ರಕರಣವನ್ನ ದಾಖಲಿಸಿಕೊಂಡಿದ್ದಾರೆ. ಯಾರು ಯಾವ ವಿಚಾರಕ್ಕೆ ಇವರು ಈ ರೀತಿಯಾಗಿ ಆತನಿಗೆ ಗುಂಡು ಹಾರಿಸಿದ್ರು, ಯಾವ ರೀತಿಯಾಗಿ ಸ್ಕೆಚ್ ಹಾಕಿದ್ರು, ರೌಡಿ ಶೀಟರ್ಗಳು ಮೂರು ಬಾರಿ ಗುಂಡನ್ನ ಹಾರಿಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಕೊಲೆಯಾದ Bhimanagouda ಬಿರಾದಾರ್ ಅವರ ಫೋಟೋವನ್ನ ಗಮನಿಸ್ತಾ ಇದ್ದೀರಿ. ಭೀಮಾ ತೀರದಲ್ಲಿ ದಿನದಿಂದ ದಿನಕ್ಕೆ ಆತಂಕದ ವಾತಾವರಣ ಸೃಷ್ಟಿಯಾಗ್ತಾ ಇದೆ. ಕಳೆದ ತಿಂಗಳು ಕೂಡ ಇದೇ ರೀತಿಯಾದಂತಹ ಕೊಲೆಯಾಗಿತ್ತು, ಈಗ ಮತ್ತೆ ಕೊಲೆಯಾಗಿದೆ. ಎಸ್ಸನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ದೀಪಕ್ ಶಿಂದೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ದೀಪಕ್, ಯಾರಿವರು, ಈ ಹತ್ಯೆ ಮಾಡೋದಕ್ಕೆ ಕಾರಣ ಏನು? Bhimanagouda ಬಿರಾದರ್ ಯಾವ್ದಾದ್ರೂ ಹಳೆ ವೈಷಮ್ಯವನ್ನ ಇಟ್ಕೊಂಡಿದ್ರ? ಈ ಹತ್ಯೆ ಮಾಡಿದವ್ರು ಯಾರು? ಎಷ್ಟೊತ್ತಿಗೆ ಈ ಒಂದು ಘಟನೆ ನಡೆದಿದೆ? ಸದ್ಯಕ್ಕೆ ಪ್ರಾಥಮಿಕ ತನಿಖೆಯಲ್ಲಿ ಏನಾದ್ರೂ ಮಾಹಿತಿ ಸಿಗ್ತಾ ಇದೆಯಾ ಅಂತ ಹೇಳಿ.
ಖಂಡಿತ ರಮ್ಯಾ, ಏನು ಈ ಒಂದು Bhimanagouda ಬಿರಾದರ್ ಇದ್ದಾರೆ, ಅವರ ಒಂದು ಹತ್ಯೆ ಆಗಿರುವಂತದ್ದು ಚಡಚಣ ತಾಲೂಕಿನ ದೇವರ ನಿಂಬರ್ಗಿ ಗ್ರಾಮದಲ್ಲಿ ಕಟಿಂಗ್ ಸಲೂನ್ಗೆ ಹೋದಂತ ಸಂದರ್ಭದಲ್ಲಿ ಇವರ ಮೇಲೆ ದುಷ್ಕರ್ಮಿಗಳು ಕಣ್ಣಿಗೆ ಖಾರದ ಪುಡಿಯನ್ನ ಎರಚಿ ಜೊತೆಗೇನೆ ಜನರು ತಡಿಬಾರ್ದು ಅನ್ನೋ ರೀತಿಯಲ್ಲಿ ಮೊದಲೇ ಪ್ರೀ ಪ್ಲಾನ್ ಆಗಿ ಸ್ಕೆಚ್ ಹಾಕಿ ಕಾದ್ ನಿಂತು ಅವರನ್ನ ಹೊಡೆದಿರುವಂತದ್ದು. ಜೊತೆಗೇನೆ ಮೂರು ಸುತ್ತು ಈಗ ಗುಂಡಿನ ದಾಳಿ ಕೂಡ ನಡೆಸಿದ್ದಾರೆ ಅನ್ನುವಂತ ಮಾಹಿತಿ ಲಭ್ಯ ಆಗ್ತಾ ಇರುವಂತದ್ದು. ಏನು Bhimanagouda ಬಿರಾದರ್ ಇದ್ದಾರೆ, ಅವರ ತಾಯಿ ತಾಲೂಕ್ ಪಂಚಾಯತಿ ಅಧ್ಯಕ್ಷ ಆಗಿದ್ದಂಥದ್ದು, ಮತ್ತೆ ದೇವರ ನಿಂಬರ್ಗಿ ಪಂಚಾಯತಿಗೆ Bhimanagouda ಬಿರಾದರ್ ಅಧ್ಯಕ್ಷರಾಗಿದ್ರು ಅನ್ನುವಂತ ಮಾಹಿತಿ ಕೂಡ ಲಭ್ಯವಾಗ್ತಾ ಇರುವಂತದ್ದು. ಕಾಂಗ್ರೆಸ್ನ ಮುಖಂಡರಾಗಿರುವಂತದ್ದು ಏನು Bhimanagouda ಬಿರಾದರ್ ಇದ್ದಾರೆ, ಅವರು ಒಂದು ಮಾದೇವ್ ಸೌಕಾರ್ ಬೈರ್ಗೊಂಡ ಅನ್ನುವಂಥವ್ರಿಗೆ ಆಪ್ತರಾಗಿದ್ರು ಅನ್ನುವಂಥ ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇರುವಂತದ್ದು Ramya.
Right, okay, thank you ತಮ್ಮೆಲ್ಲ ಮಾಹಿತಿಗಾಗಿ.